ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಕೆಆರ್ ಪೇಟೆ: ಭಕ್ತ ಕನಕದಾಸರ ತತ್ವ ಆದರ್ಶಗಳು ಹಿಂದೆಂದಿಗಿಂತ ಇಂದು ಪ್ರಸ್ತುತವಾಗಿವೆ. ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವೆಲ್ಲರೂ ನಡೆಯಬೇಕೆಂದು ಶಾಸಕರಾದ ಎಚ್ ಟಿ ಮಂಜು ಅಭಿಪ್ರಾಯಪಟ್ಟರು. ಅವರು ತಾಲೂಕು ಆಡಳಿತ ವತಿಯಿಂದ ಪಟ್ಟಣದಲ್ಲಿರುವ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಆವರಣದಲ್ಲಿ ಭಕ್ತ ಕನಕದಾಸರ ಐನೂರ ಮೂವತ್ತೇಳನೇ ವರ್ಷದ ಜಯಂತ್ಯೋತ್ಸವದ ಕಾರ್ಯಕ್ರಮಕ್ಕೆ ಪ್ರವಾಸಿ ಮಂದಿರದಲ್ಲಿ ಕನಕದಾಸರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆ ನೀಡಿ ಪ್ರವಾಸಿ ಮಂದಿರದಿಂದ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಆವರಣದವರೆಗೆ ಮೆರವಣಿಗೆ ಮೂಲಕ ಆಗಮಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಶ್ರೀಕೃಷ್ಣ ಪರಮಾತ್ಮ ಪ್ರತ್ಯಕ್ಷ ಮಹಾಪುರುಷನಿಗೆ, ಶ್ರೀಕೃಷ್ಣ ಪರಮಾತ್ಮ ಪ್ರತ್ಯಕ್ಷ ಮಹಾಪುರುಷನಿಗೆ.
ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕಂತ ಕೇಳ್ಕೊಳ್ತೇನೆ.
ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ತುಂಬಾ ರಾಮಧಾನ್ಯ ಚರಿತ್ರೆ, ಹರಿಭಕ್ತಿ ಸಾರ, ತುಂಬಾ ಕೃತಿಗಳನ್ನ, ಸಂಕ ಕೀರ್ತನೆಗಳನ್ನ ಇವರು ಕೊಡ್ತಾರೆ ನಮ್ಮ ಜಗತ್ತಿಗೆ. ಅದರಲ್ಲಿ ರಾಮಧಾನ್ಯ ಚರಿತ್ರೆ ಮೇಲು ಕೀಳು ಅನ್ನೋದು ಏನೂ ಇಲ್ಲ, ಕುಲ ಕುಲವೆಂದು ಒಡೆದಾಡಿದ್ರೆ ನಿಮ್ಮ ಕುಲದ ನೆಲೆ ಬಲ್ಲ ಗೊತ್ತಾ, ರಕ್ತದ ಕುಲ ಗೊತ್ತಾ, ನಿಮ್ಮ ಮನಸ್ಸಿನ ಕುಲ ಗೊತ್ತಾ ಅಂತೇಳಿ ಬಹುಶಃ ನಮ್ಮನ್ನ ಬಡಿದೆಚ್ಚರಿಸಿ ಇಡೀ ಮಾನವ ಕುಲಕ್ಕೆ ಒಂದು ಉತ್ತಮ ಸಂದೇಶವನ್ನು ನೀಡಿದಂಥವರು ನಮ್ಮ ಕನಕದಾಸರು. ಅವರನ್ನ ನೆನಪಿಸಿಕೊಳ್ಳುವ ಒಂದು ಸದಾವಕಾಶ ಈ ದಿನ. ನಾವೆಲ್ಲ ಅವರ ಮಾರ್ಗದರ್ಶನ ನಡಿಬೇಕಾಗುತ್ತೆ. ಇಂಥ ಒಂದು ಉತ್ತಮ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು ಆದಂಥ, ಯುವಕರು ಉತ್ಸಾಹಿಗಳು ಆದಂಥ, ಈ ತಾಲೂಕಿನ ಬಗ್ಗೆ
ಮೋಹಿನಿ ತರಂಗಿಣಿ, ಹರಿಭಕ್ತಿ ಸಾರ, ನಳಚರಿತ್ರೆ, ನರಸಿಂಹಸ್ತವ, ಜೊತೆಗೆ ಮುಂಡಿಗೆಗಳು. ಮುಂಡಿಗೆಗಳು ಅಂತ ಹೇಳಿದ್ರೆ ಇವಾಗ ನಾವು ಅದನ್ನ ಒಗಟುಗಳ ತರ ಏನು ಹೇಳ್ತೀವಿ, ಆ ಥರ ಮುಂಡಿಗೆಗಳನ್ನ ಅವರು ಹೇಳ್ತಾ ಇದ್ರು. ಮತ್ತೆ ಏನೋ ಕೂತ್ಕೊಂಡು ಅಲ್ಲಿ ಇಲ್ಲಿ ಕೂತ್ಕೊಂಡು ಬರೆದಂಥದ್ದಲ್ಲ, ಅವರಿಗೆ ಕ್ಷಣ ಮಾತ್ರದಲ್ಲಿ ಅವರಿಗೆ ಬಂದಂಥದ್ದನ್ನ ಅವರು ಬರಿತಾ ಹೋಗಿದ್ದು, ಹೇಳ್ತಾ ಹೋಗಿದ್ದು. ಈ ರೀತಿಯ ಒಂದು ಪವಾಡ ಸದೃಶವಾಗಿರುವಂತಹ ವ್ಯಕ್ತಿತ್ವವನ್ನ ನಾವು ಕನಕರಲ್ಲಿ ಕಂಡಾಗ ಎಲ್ಲರೂ ಜಾಗೃತರಾದರು. ಕನಕರ ಬಗ್ಗೆ ಹೆಚ್ಚೆಚ್ಚು ನಾವು ಅದನ್ನು ಪ್ರಸ್ತುತಗೊಳಿಸ್ಕೊಳ್ಬೇಕು ಅನ್ನುವಂಥ ಒಂದು ಪ್ರಾರಂಭ ಆಯಿತು ಜನಗಳಲ್ಲಿ.
ಹೀಗೆ ಒಂದು ಅಧ್ಯಯನ ಆರಂಭವಾದ ಮೇಲೆ ಕನಕರು ಎರಡು ಕೂಟಗಳಿರುತ್ತೆ, ಒಂದು ವ್ಯಾಸಕೂಟ, ಇನ್ನೊಂದು ದಾಸಕೂಟ ಅಂತ ಹೇಳಿ. ವ್ಯಾಸಕೂಟ ಅಂತ ಹೇಳಿದ್ರೆ ಜ್ಞಾನಕ ಜ್ಞಾನ ವೇದ ಸ ಇವುಗಳನ್ನ ಅಧ್ಯಯನ ಮಾಡುವಂಥದ್ದು, ಜನಗಳಿಗೆ ತಿಳಿಸುವಂಥದ್ದು ಒಂದು. ಹನ್ನೆರಡನೇ ಶತಮಾನವಾದ ಮೇಲೆ ಬಸವಣ್ಣವರಾದ ಮೇಲೆ ಬಂದಂಥ ಈ ಹರಿದಾಸ ಪಂಥದಲ್ಲಿ ಈ ಒಂದು ಜ್ಞಾನಕೂಟದ ನಂತರ ಬರುವಂಥದ್ದು ದಾಸಕೂಟ. ಈ ದಾಸಕೂಟದಲ್ಲಿ ಪ್ರಮುಖರಾಗಿರುವಂಥವರು ಯಾರು ಅಂತ ಹೇಳಿದ್ರೆ ಪುರಂದರದಾಸರು ಮತ್ತು ಕನಕದಾಸರು, ವಿಜಯದಾಸರು, ಗೋಪಾಲದಾಸರು. ಇದರಲ್ಲಿ ನಮಗೆ ಬಹಳ ಪ್ರಮುಖವಾಗಿ ಅಶ್ವಿನಿ ದೇವತೆಗಳಂತೆ ಕಂಡು ಬರುವವರು ಪುರಂದರದಾಸರು ಮತ್ತು ಕನಕದಾಸರು. ಹೀಗೆ ಕನಕದಾಸರ ಒಂದು ಹುಟ್ಟು ಇದೆಯಲ್ಲ, ಅದು ಕೂಡ ಬಹಳ ಮಹತ್ವದ್ದು. ಅವರ ತಂದೆ ತಾಯಿಗಳಿಗೆ ಅವರು ಮಾಂಡಲಿಕರಾಗಿರ್ತಾರೆ, ವಿಜಯನಗರ ಅರಸರಿಗೆ ಮಾಂಡಲಿಕರಾಗಿರ್ತಾರೆ. ಸಿಗ್ಗಾವಿ ಜಿಲ್ಲೆಯ ಬಾಡಾದಲ್ಲಿ ಹುಟ್ಟಿದಂಥವರು. ಆ ಬಾಡ ಅನ್ನೋದು ಅವತ್ತಿನ ಕಾಲಕ್ಕೆ ವಿಜಯನಗರ ಮತ್ತು ಗೋವಾಕ್ಕೆ ಒಂದು ಸೇತುವೆ ಆಗಿದ್ದಂಥ ಸರಕು ಸಾಗಾಣಿಕೆಯ ಒಂದು ಕೇಂದ್ರವಾಗಿರ್ತದೆ, ಎಲ್ಲರ ಕೇಂದ್ರ ಬಿಂದುವಾಗಿರುತ್ತೆ. ಅಂತ ಬಾಡಾದಲ್ಲಿ ಒಬ್ಬ ಬೀರಪ್ಪ ನಾಯಕ ಮತ್ತು ಬಚ್ಚಮ್ಮ ಅನ್ನುವಂತಹ ದಂಪತಿಗಳಿಗೆ ಹುಟ್ಟಿದಂಥವರು ಕನಕರು. ಅದು ಕೂಡ ಶ್ರೀನಿವಾಸನಲ್ಲಿ ರಾಮಾನುಜಾಚಾರ್ಯರ ಒಂದು ಪ್ರಭೆಯಿಂದ ಎಲ್ಲರೂ ಕೂಡ ಹರಿಪಂಥವನ್ನು ಸ್ವೀಕಾರ ಮಾಡಿದಂಥ ದಂಪತಿಗಳು ಅವರು ತಿಮ್ಮಪ್ಪನಲ್ಲಿ ಬೇಡಿಕೊಂಡು ಹುಟ್ಟಿದಂಥ ಮಗುವಿಗೆ ತಿಮ್ಮಪ್ಪ ಅಂತ ಹೆಸರಿಡ್ತಾರೆ. ತಿಮ್ಮಪ್ಪ ಮುಂದೆ ಏನಾಗುತ್ತೆ ಅವರಿಗೆ ಅಂತ ಅವರೇ ಮಾಂಡಲಿಕರಾಗ್ತಾರೆ. ಯಾಕಂದ್ರೆ ನಾನು ಇದನ್ನು ತುಂಬಾ ಇದು ವಿಸ್ತಾರವಾದಂಥದ್ದು, ಇದು ಒಂದು ವಾರ ಆದ್ರೂ ಈ ಕತೆ ಮುಗಿಯೋದಿಲ್ಲ. ಆದ್ರೆ ಇಲ್ಲೆಲ್ಲರೂ ಬೇಗ ಮುಗಿಸಿ ಅಂತ ಹೇಳಿರೋದ್ರಿಂದ ನಾನು ಅದನ್ನು ಬಹಳ ಸಂಕ್ಷಿಪ್ತಗೊಳಿಸ್ತಾ ಹೋಗ್ತೀನಿ. ಇಂತಹ ಒಂದು ಕನಕರ ಜನ ಏನಾಗುತ್ತೆ ಅಂತ ಆಮೇಲೆ ಅವರು ಮಾಂಡಲಿಕರಾಗ್ತಾರೆ. ಮಾಂಡಲಿಕರಾದ ಮೇಲೆ ಅವರಿಗೆ ಒಂದು ನರಸಿಂಹನ ದೇವಸ್ಥಾನ ಕಟ್ಟಿಸ್ಬೇಕು ಅಂತ ಆಗುತ್ತೆ. ಆ ನರಸಿಂಹನ ದೇವಸ್ಥಾನವನ್ನ ಕಟ್ಟಿಸ್ಬೇಕು ಅಂತ ಹೋದಾಗ ಅವರಿಗೆ ಸಿಕ್ಕಿದೆ ಒಂದು ನಿಧಿ ಸಿಗುತ್ತೆ, ಹೊನ್ನಿನ ನಿಧಿ ಸಿಗುತ್ತೆ. ಆ ನಿಧಿಯನ್ನ ಬಳಸಿ ಅವರು ಸಮಾಜದ ಉದ್ಧಾರವನ್ನು ಮಾಡ್ತಾರೆ, ಕೆರೆ ಕಾಲುವೆಗಳನ್ನ ಕಟ್ಟಿಸ್ತಾರೆ, ದೇವಸ್ಥಾನಗಳನ್ನ ಕಟ್ಟಿಸ್ತಾರೆ, ಧರ್ಮಚಿತ್ರಗಳನ್ನ ಕಟ್ಟಿಸ್ತಾರೆ. ಹೀಗೆ ಕನಕ ಜನರಿಂದ ಕನಕ ನಾಯಕ ಅನ್ನುವಂಥ ಹೆಸರನ್ನ ಅವರು ಪಡಿತಾರೆ. ಇನ್ನೊಂದು ಬಹಳ ಮುಖ್ಯವಾದಂಥ ವಿಷಯ ನಿಮಗೆ ಹೇಳ್ಬೇಕು. ಅವತ್ತಿನ ಕಾಲದಲ್ಲಿ ಶೂದ್ರರು ಅಂತಂದ್ರೆ ಅವರ ಪರಿಸ್ಥಿತಿ ಏನಿರ್ಬೋದು ಅನ್ನೋದು ನಮಗೆಲ್ಲರಿಗೂ ಕೂಡ ಇವತ್ತಿಗೂ ಅದು ಮುಂದುವರ್ಕೊಂಡು ಬಂದಿದೆ, ಅದರ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿದೆ. ಅಂತ ಶೂದ್ರರ ಮನೆಯಲ್ಲಿ ಒಂದು ಮಗು ಹುಟ್ಟಿದೆ, ಆ ಮಗುವಿನ ಕೀರ್ತಿ ಬೆಳಗ್ತಾ ಇದೆ ಅಂತ ತಿಳಿದಾಗ ಒಬ್ಬ ವೇದ ಜ್ಞಾನಿ ಬರ್ತಾರೆ ಅವ್ರ ಮನೆ ಬಾಗ್ಲಿಗೆ, ಕನಕರ ಮನೆ ಬಾಗ್ಲಿಗೆ ಬರ್ತಾರೆ. ಬಂದು ಬಿಟ್ಟು ಕನಕರಿಗೆ ನಾನು ವಿದ್ಯಾಭ್ಯಾಸವನ್ನ ಮಾಡಿಸ್ತೀನಿ ಅಂತ ಹೇಳ್ತಾರೆ. ಆ ಮಗುವಿನ ಕಣ್ಣಿನಲ್ಲಿ ಹೊಳಿತಾ ಇದ್ದಂತ ಒಂದು ಶಾಸ್ತ್ರ ಶಕ್ತಿಯನ್ನ, ಜ್ಞಾನ ಶಕ್ತಿಯನ್ನ, ವಿದ್ಯಾ ಶಕ್ತಿಯನ್ನ ನೋಡಿದಂತಾಗ ಆ ಶ್ರೀನಿವಾಸರಿಗೆ ತುಂಬಾ ಖುಷಿ ಆಗುತ್ತೆ. ಅವರ ಅವನಿಗೆ ಅಕ್ಷರಾಭ್ಯಾಸವನ್ನ ಎಲ್ಲವನ್ನ ಮಾಡಿಸ್ತಾರೆ. ಹಾಗೆ ಮನೆ
ಏನಕ್ಕೆ ನಾವು ಪ್ರತಿ ವರ್ಷ ಆಚರಣೆ ಮಾಡ್ತೀವಿ, ಏನು ಉದ್ದೇಶ ಅನ್ನೋದನ್ನು ಕೂಡ ತಮ್ಮೆಲ್ಲರಿಗೂ ಕೂಡ ಗೊತ್ತಿರೋಂಥ ವಿಚಾರ. ಕನಕದಾಸರು ದಾಸಶ್ರೇಷ್ಠರ ಮಹಾನ್ ವ್ಯಕ್ತಿ. ಅವರು ಒಬ್ಬ ಈ ದೇಶಕ್ಕೆ ಅನೇಕ ದೇಶದಲ್ಲಿ ಇದ್ದಂಥ ಅಂಕು ಡೊಂಕುಗಳನ್ನ ತಿದ್ದಿ ಈ ಸಮಾಜದಲ್ಲಿದ್ದ ತಾರತಮ್ಯಗಳನ್ನ ಹೋಗಲಾಡಿಸಿ ಏನಾದರೂ ಕೂಡ ಅವತ್ತಿನ ಕಾಲದಲ್ಲಿ ಐನೂರ ಮೂವತ್ತೇಳನೇ ವರ್ಷದಲ್ಲೂ ಕೂಡ ಈಗೇನು ವ್ಯವಸ್ಥೆ ಇದೆ, ಮೇಲು ಕೀಳು, ಸಣ್ಣವನು ದೊಡ್ಡವನು, ಅವನಲ್ಲೇ ಇರಬೇಕು ಇವನು ಇಲ್ಲೇ ಇರಬೇಕು ಅನ್ನೋದಿದೆಯಲ್ಲ, ಅದನ್ನು ಮನಗಂಡು ಅವತ್ತಿನ ಕಾಲದಲ್ಲೂ ಕೂಡ ಅದಿತ್ತು. ಅವತ್ತಿಂದನೂ ಕೂಡ ಇಲ್ಲಿವರೆಗೂ ಕೂಡ ಅದು ಹೋರಾಟ ನಡೀತಾ ಇದೆ, ಅದು ಮುಂದುವರ್ಕೊಂಡು ಹೋಯ್ತಾ ಇದೆ. ಅವರನ್ನು ನಾವು ಜ್ಞಾನ ಮಾಡೋದ್ರ ಮುಖಾಂತರ ಅವರ ಹಾದಿನಲ್ಲಿ ನಾವು ಕೂಡ ನಡಿಬೇಕು, ಈ ಸಮಾಜದಲ್ಲಿ ಇರುವಂಥ ಅಂಕುಡೊಂಕುಗಳನ್ನ ತಿದ್ದಬೇಕು ಅಂತಾನೆ ಇವತ್ತು ನಾವು ಕನಕ ಜಯಂತಿನ ಆಚರಣೆ ಮಾಡೋದ್ರ ಮುಖೇನ ಅವರ ಆದರ್ಶಗಳನ್ನ, ಅವ್ರು ನಡೆದು ಬಂದ ದಾರಿನ, ಅವ್ರ ಸಮಾಜಕ್ಕೆ ಕೊಟ್ಟಂಥ ಕೊಡುಗೆನ ನಾವು ತಿಳಿಸೋದ್ರ ಮುಖೇನ, ಅದನ್ನು ಕೂಡ ನಾವು ಅಳವಡಿಸ್ಕೊಳ್ಳೋದ್ರ ಮುಖೇನ ಅವರ ಸ್ಮರಣೆ ಮಾಡಬೇಕು ಅಂತಾನೆ ಇವತ್ತು ಕನಕ ಜಯಂತಿನ ಆಚರಣೆ ಮಾಡ್ತಾ ಇದ್ದೀವಿ. ಕನಕದಾಸರು ಅನೇಕ ವಿಚಾರಗಳನ್ನ ಬಹಳ ಅರ್ಥಗರ್ಭಿತವಾಗಿ ತಿಳಿಸಿಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಎರಡು ಮೂರು ಉದಾಹರಣೆ ಹೇಳ್ಬೋದು, ಬೇಕಾದಷ್ಟಿದೆ, ಎಲ್ಲನೂ ಕೂಡ ಹೇಳಲಿಕ್ಕೆ ಅವಕಾಶ ಇಲ್ಲ, ಇನ್ನೂ ಬಹಳ ಜನ ಮಾತಾಡೋರಿದ್ದಾರೆ. ಅವರು ಚಿಕ್ಕವರಿದ್ದಾಗಲೇ ಅವ್ರಿಗೆ ಸಮಾಜದ ಅರಿವಾಗಿ ಅವರು ಅವರ ಸ್ವಂತ ಬದುಕನ್ನ ಬದಿಗೊತ್ತಿ ಏನಾರು ಮಾಡಿ ಸರಿ ನಾವು ಈ ಸಮಾಜನ ತಿದ್ದಬೇಕು ಅಂತ ಅವ್ರು ಹೊರಟಾಗ ಅನೇಕ ಅವ್ರಿಗೆ ಎಡರು ತೊಡರುಗಳು ಆಗ್ತವೆ. ಅಂತ ಸಂದರ್ಭದಲ್ಲಿ ಅವರು ವ್ಯಾಸರಾಯತ ವಿದ್ಯೆ ಕಲಿಯೋಕ್ಕೆ ಹೋದಾಗ ಅವ್ರಿಗೆ ಅಲ್ಲಿ ಅನೇಕ ಮುಂದುವರೆದ ಕೋಮ್ನವರು ಅವ್ರಿಗೆ ತೊಡರು ಕೊಡ್ತಾರೆ, ಅವ್ರನ್ನ ಹೀಯಾಳಿಸ್ತಾರೆ. ಆ ಹೀಯಾಳಿಸೋದನ್ನ ಆ ಯಾರು ಹೀಯಾಳಿಸ್ತವ್ರಿಗೆ ಮನವರಿಕೆ ಮಾಡಬೇಕು ಅಂತ ಅವ್ರಿಗೆ ಒಂದು ಒಂದು ಪರೀಕ್ಷೆನ ಕೊಡ್ತಾರೆ ಗುರುಗಳು. ಆ ಪರೀಕ್ಷೆ ಏನಪ್ಪಾ ಅಂದ್ರೆ, ಒಂದು ಬಾಳೆಹಣ್ಣು ಕೊಟ್ಬಿಟ್ಟು ನೀವು ಎಲ್ಲರೂ ಕೂಡ ಹೋಗಿ, ನೀವು ಹೋಗಿ ಒಬ್ರಿಗೂ ಕಾಣದೇ ಇದ್ದಾಗೆ ತಿನ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಆ ತಿನ್ಕೊ ಬನ್ನಿ ಅಂತ ಹೇಳಿದಾಗ ಎಲ್ಲರೂ ಹೋಯ್ತಾರೆ. ಕೆಲವರು ಕಣಿತೊಳಗೆ, ಕೆಲವರು ಬಾತ್ರೂಮಲ್ಲಿ, ಕೆಲವರು ಹಿತ್ತಲಲ್ಲಿ, ಎಲ್ಲೆಲ್ಲೋ ಹೋಗಿ ತಿನ್ಕೊಂಡು ಬರ್ತಾರೆ. ಕನಕದಾಸರು ಮಾತ್ರ ಅವರು ಹಿಡ್ಕೊಂಡು ಹಂಗೆ ಬರ್ತಾರೆ. ಸರ್, ನಾವು ಕಣಿತೊಳಗೆ ತಿಂದೋ ಯಾರು ಇತ್ತಿಲ್ಲ, ಹಿತ್ಲೆ ಹಿಂದ್ಗಡೆ ಕೊಟ್ಟೋಗಿದ್ದೋ ಒಬ್ಬರು ಇರಲಿಲ್ಲ ಅಲ್ಲಿ, ನಾವು ಈ ಥರ ತಿಂದ್ಕೊಂಡು ಬಂದು ಅಂತ ಅವ್ರು ಹೇಳ್ತಾರೆ. ಆಗ ಕನಕದಾಸರು ಮಾತ್ರ ಒಬ್ಬರು ಹಂಗೆ ಹಿಡ್ಕೊಂಡಿರ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ನೀನು ಯಾಕೆ ತಿಂದಲ್ಲ, ನಿನ್ಗೇನೋ ಆ ಥರ ಜಾಗ ಸಿಕ್ಕಲ್ವ ಅಂತ ಅವ್ರ ಗುರುಗಳು ಕೇಳಿದಾಗ ಅವ್ರು ಹೇಳ್ತಾರೆ, ಸ್ವಾಮಿ ನಾವು ಎಲ್ಲರೂ ಕಾಣ್ದಂಗೆ ತಿನ್ಬೋದು, ಆದರೆ ದೇವರು ಕಾಣದೇ ಇದ್ದಂಗೆ ನಾವು ತಿನ್ನೋಕ್ಕಾಗಲ್ಲ, ಎಲ್ಲೆಲ್ಲೂ ದೇವ್ರು ಇದ್ದಾನೆ, ದೇವ್ರು ನೋಡ್ದಂಗೆ ತಿನ್ನೋಕ್ಕಾಗಲ್ಲ, ಅದಕ್ಕೆ ನಾನು ತಿನ್ನೋಕ್ಕಾಗಲ್ಲ ಅಂತಾರೆ. ಆಗ ಅವ್ರು ತಿನ್ಕ ಬಂದು ಅಂತವ್ರಿಗೆ ಅದು ಒಂದು ಅರಿವಾಯ್ತದೆ, ನಾವೆಷ್ಟು ದಡ್ರಿದ್ದೀವಿ, ನಾವು ಇವ್ರು ದಡ್ರು ಸೇರಿಸ್ಬೇಡಿ, ಇವ್ರಿಗೆ ಪಾಠ ಹೇಳ್ಕೊಡ್ತಾರಲ್ಲ ಅಂತ ನಾವು ಆಡ್ಕತ್ತಿದ್ವಲ್ಲ ಅಂತ ಅವ್ರಿಗೆ ಮನವರಿಕೆ ಆಯ್ತದೆ. ಈ ಥರದ ಇನ್ನೂ ಎರಡು ಮೂರು ಪ್ರಸಂಗಗಳು ನಡೀತವೆ. ಇನ್ನೊಂದು ಸರಿಯ ನಾನು ಯಾರು ಹೋಯ್ತೀರಪ್ಪ ಇದಕ್ಕೆ ವೈಕುಂಠಕ್ಕೆ ಯಾರು ಹೋಯ್ತೀರ ಅಂತ ಕೇಳಿದರೆ ಎಲ್ಲ ಹೇಳ್ತಾರೆ, ನಮ್ಗಾಕ್ಲ ಸ್ವಾಮಿ ವೈಕುಂಠ ಇಲ್ಲದೆ ನಾವು ಹೋಗಕ್ಕಾಯ್ತದ, ನಾವು ಹೋಗಕ್ಕಾಯ್ತದ ಅಂತ ಎಲ್ಲರೂ ಮಾತಾಡ್ತಾರೆ. ಆಗ ಕನಕದಾಸನ ಕೇಳ್ತಾರೆ, ನೀನೇನಪ್ಪ ಅಂತ. ಕನಕದಾಸರು ನಾನು ಹೋದರೆ ಹೋದೇನು, ನಾನು ಹೋದರೆ ಹೋದೇನು ಅಂತಾನೆ. ಅಲ್ಲಿದ್ದಂಥವರೆಲ್ಲ ಇವನು ಹೆಂಗೆ ಹೋಯ್ತಾನಪ್ಪ, ನಮಗೆ ಆಯ್ತಲ್ಲ ಅಂತ ಅವನ್ನ ಗೇಲಿ ಮಾಡ್ತಾರೆ. ಆಗ ಕನಕದಾಸರು ಹೇಳ್ತಾರೆ, ನೀನು ಹೆಂಗೆ ಹೋಯ್ತಿ ಹೇಳು ಅಂತ ಗುರುಗಳು ಕೇಳಿದಾಗ, ನಾನು ಅಂದರೆ ನಾನು ಅನ್ನೋ ಹಾಮ್ ಹೋದ್ರೆ ಹೋಗ್ಬೋದು ಅಂತ ಹೇಳ್ತಾರೆ. ಆಗ ಈ ಥರ ಅನೇಕ ವಿಚಾರಗಳನ್ನ ಅಲ್ಲಿ ಮಠದಲ್ಲಿದ್ದಂಥ ಅವರ ಶಿಷ್ಯರುಗಳಿಗೆ ಇವರು ಮಾರ್ಗದರ್ಶಕರಾಗಿ ಮಾಡಿ ಸಮಾಜನ ಅನೇಕ ಕೀರ್ತನೆಗಳು, ಭಾಳ ಕೀರ್ತನೆಗಳ ಮಾಡಿ ಅವರು ಹಂಗನ್ನ ತೊರೆದು ಅವರ ಬದುಕನ್ನು ತೊರೆದು ಸಮಾಜನ ತಿದ್ದಲೇಬೇಕು. ಸಮಾಜ ಭಾಳ ಮೇಲು ಕೀಳು ಅನ್ನೋ ವ್ಯವಸ್ಥೆ ಇದೆ, ಅದು ಹೋಗಲಾಡಿಸ್ಬೇಕು ಅಂತ ಅವರು ಅನೇಕ ಕಾರ್ಯಕ್ರಮಗಳನ್ನ ಹಾಕೊಂಡು ದೇಶಾದ್ಯಂತ ಸಂಚಾರ ಮಾಡ್ತಾರೆ. ಅದರಿಂದ ಅಂಥವ್ರನ್ನ ನೆನೆಸ್ಕೊಳ್ಳುವಂಥ ಒಂದು.
ಹಾಗೆಯೇ ಪ್ರವಾಸಿ ಮಂದಿರದಿಂದ ಮೆರವಣಿಗೆ ಮುಖಾಂತರ ಬಂದು ಕೆ ಪಿ ಎಸ್ ಸಿ ಶಾಲೆ ಆವರಣದಲ್ಲಿ ಮಾಡೋಣ ಒಂದು ಸಲಹೆ ಮೇರೆ ಈ ಕಾರ್ಯಕ್ರಮ ಮಾಡಿದ್ವಿ. ಕಾರ್ಯಕ್ರಮಕ್ಕೆ ಬಹುತೇಕ ಎಲ್ಲ ಸಮಾಜದ ಮುಖಂಡರುಗಳು, ದಾಸಶ್ರೇಷ್ಠ ಕನಕದಾಸರು ಒಂದು ಸಮಾಜಕ್ಕೆ ಮಾತ್ರ ಸೀಮಿತವಲ್ಲ, ಸಮಾಜದ ಆಸ್ತಿ, ಅವರ ಒಂದು ಇತಿಹಾಸ, ಅವರ ಹೋರಾಟ, ಅವರ ಜೀವನ ಚರಿತ್ರೆಯನ್ನು ಎಲ್ಲರೂ ಸಹ ತಿಳಿಬೇಕು ಅನ್ನೋ ದೃಷ್ಟಿಯಿಂದ ಎಲ್ರಿಗೂ ಸಹ ಕಡ್ಡಾಯವಾಗಿ ಬರಲೇಬೇಕು ಅನ್ನೋ ಒಂದು ಸಂದೇಶವನ್ನು ತಾಲೂಕಿನ ಎಲ್ಲ ಸಮುದಾಯಗಳ ಮುಖಂಡರಿಗೂ ಮತ್ತು ಸಮುದಾಯದ ನಾಗರಿಕ ಬಂಧುಗಳಿಗೂ ಕೂಡ ಕೊಡಬೇಕು ಅನ್ನೋ ಒಂದು ಸಂದೇಶ, ಒಂದು ನಿರ್ಣಯವನ್ನು ಸಹ ಸಂದರ್ಭದಲ್ಲಿ ಆ ಸಭೆಯಲ್ಲಿ ಮಾಡಿದ್ವಿ. ಅದೇ ರೀತಿ ಮಾಡಿದರೆ ಇವತ್ತು ಅದರ ಪ್ರಕಾರ ತಾವು ಮೆರವಣಿಗೆ ಮಾಡ ಮೆರವಣಿಗೆ ಮುಖಾಂತರ ಬಂದು ಕಾರ್ಯಕ್ರಮ ಮಾಡಿದ್ದೀವಿ. ಜೊತೆಗೆ ಮೇಡಮ್ರವರು ಪ್ರಧಾನ ಭಾಷಣಕಾರರ ಬಂದು ತುಂಬ ಚೆನ್ನಾಗಿ ವಿಚಾರವನ್ನು ಮಂಡನೆ ಮಾಡಿದ್ದಾರೆ. ಅವರ ಒಂದು ಪ್ರಧಾನ ಭಾಷಣ ಸಂಕ್ಷಿಪ್ತವಾಗಿ ಮಾಡಿದ್ರು ಸಹ ಒಂದೊಂದು ಮಾತು ಸಹ ಎಲ್ರಿಗೂ ಸಹ ಮನಮುಟ್ಟುವಾಗಿತ್ತು. ವಿಚಾರ ಇಷ್ಟೇನೆ, ಬೇರೆಯವರು ನಾವುಗಳು ಮಾತಾಡೋದು ಇದ್ದದೇ ಇರುತ್ತೆ, ಆದರೆ ಪ್ರಧಾನ ಭಾಷಣಗಾರರಿಗೆ ಹೆಚ್ಚು ಅವಕಾಶ ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಮೊದಲೇ ಅವ್ರಿಗೆ ಭಾಷಣಕ್ಕೆ ಅವಕಾಶ ಮಾಡಿಕೊಟ್ವಿ. ಅವರು ಅದನ್ನು ಪಾಪ ಅವರು ನಾವು ಸಂಪೂರ್ಣವಾಗಿ ಮಾತಾಡಲಿ ವಿಚಾರವ ಅನ್ನೋ ಅನ್ನೋ ದೃಷ್ಟಿಯಲ್ಲೇ ಫಸ್ಟ್ ಅವ್ರಿಗೆ ಅವಕಾಶ ಮಾಡಿಕೊಟ್ವಿ. ಅವರು ಯಾಕೋ ಸಂಕುಚಿತವಾಗಿಲ್ಲ, ನಾನು ಶಾರ್ಟಾಗಿ ನನಗೆ ಕಾಲಮಿತಿನ ಅಲ್ಲಿ ನಿಗದಿಪಡಿಸಿದರೆ ಶಾರ್ಟ್ ಟೈಮ್ ಲಿಮಿಟ್ ಮಾಡಿದ್ದಾರೆ ಅನ್ನೋ ದೃಷ್ಟಿಯಲ್ಲಿ ಅವರು ವ್ಯಕ್ತಪಡಿಸಿದ್ರು. ಇಲ್ಲ, ಅವ್ರು ತಪ್ಪಾಗಿ ಭಾವಿಸ್ಬಾರ್ದು. ಅವರು ವಿಶೇಷ ಅಂತಂದರೆ ಅವರು ಅದಕ್ಕೇನೆ ಈ ಕಾರ್ಯಕ್ರಮ ಕರೆಸೋದು. ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ನಾವುಗಳು ಮಾತಾಡೋದಕ್ಕಿಂತ ಪ್ರಧಾನ ಭಾಷಣಕಾರರು ತುಂಬ ಚೆನ್ನಾಗಿ ವಿಚಾರವನ್ನು ಮಂಡನೆ ಮಾಡಿದ್ರೆ ಆ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಅವ್ರನ್ನ ಕರೆಸಿದ್ವಿ. ತುಂಬ ಚೆನ್ನಾಗಿ ಮಾತಾಡಿದ್ರು ಅವರು. ಯಾವುದೇ ಒಂದು ನಳಚರಿತ್ರೆ ಇದು ನಳಚರಿತ್ರೆ ಇರ್ಬೋದು, ಮೋಹನ ತರಂಗಿಣಿ ಇರ್ಬೋದು, ರಾಮಚರಿತ್ರೆ ಇರ್ಬೋದು, ಹರಿಭಕ್ತ ಸಾರ ಇರ್ಬೋದು, ಅವರು ಶಾರ್ಟಾಗಿ ಹೇಳಿದ್ರು ಸಹ ಆ ಸಂಪೂರ್ಣವಾಗಿ ಒಂದು ಆ ಚರಿ ಆ ನಾಲ್ಕು ಕಾ ಒಂದು ಕೀರ್ತನೆಗಳ ಸಂಪೂರ್ಣ ವಿಚಾರವನ್ನು ಶಾರ್ಟ್ ಟೈಮಲ್ಲಿ ಎಲ್ರಿಗೂ ಸಹ ಮನಮುಟ್ಟವಾಗಿ ಅರ್ಥವಾಗೋ ರೀತಿ ಮಂಡನೆ ಮಂಡನೆ ಮಾಡಿದರೆ ಒಳ್ಳೆ ವಿಚಾರನ ಮಾತನ್ನ ಹೇಳ್ತಾ, ಈಗ ನಾವು ಕನಕದಾಸರ ಬಗ್ಗೆ ಹೇಳೋದಾದ್ರೆ ನಾವು ಏನೇ ಹೇಳಿದ್ರು ಸಹ ಮೇಡಮ್ ಅವರು ತಾವು ಹೇಳ ಭಾಷಣದ ನಂತರ ನಾವು ಮಾತಾಡ್ತಾ ಇರೋದ್ರಿಂದ ನೀರಿಗೆ ಬೆರಳು ಹಾಕಿ ಚಿಪ್ತಾಗಿರುತ್ತೆ ನಮ್ಮ ಮಾತುಗಳು. ಅವರು ಸಂಪೂರ್ಣವಾಗಿ ಸಂಪೂರ್ಣವಾಗಿ ರಸವತ್ತವಾಗಿ ಮಾತಾಡಿದ್ದಾರೆ. ಅವ್ರ ಮಾತುಗಳು ನಿಮ್ಗಷ್ಟೇ ಅಲ್ಲ, ನಾವು ವೇದಿಕೆಯಲ್ಲಿರುವಂಥ ನಮಗೂ ಸಹ ಮನಮುಟ್ಟುವಾಗಿತ್ತು. ನಾವು ಸಹ ಅವರು ಅವರ ಮುಖ್ಯ ಭಾಷಣದಿಂದ ತಿಳ್ಕೊಳ್ಳುವಂಥ ವಿಚಾರಗಳು ಅನೇಕ ವಿಚಾರಗಳು ಇದ್ದವನ್ನ ಮಾತನ್ನು ಸಹ ಹೇಳ್ತಾ, ಕನಕದಾಸರು ಶ್ರೀನಿವಾಸನ್ನ ತನ್ನ ಇದ್ದಲ್ಲಿಗೆ ಕರೆಸ್ಕೊಂಡು ಶ್ರೀನಿವಾಸನ್ನೇ ಪ್ರಶ್ನೆ ಮಾಡುವಂಥ ಒಂದು ವಿಚಾರವನ್ನು ಅವರು ಮಂಡನೆ ಮಾಡೋ ಸಂದರ್ಭದಲ್ಲಿ ನಮ್ಮ ಮೈ ರೋಮಾಂಚನ ಆಗುವಂಥ ಒಂದು ಪ್ರಸಂಗನೂ ಸಹ ನಡೀತು ಅನ್ನೋ ಮಾತನ್ನ ಸಂದರ್ಭ ಹೇಳ್ತಾ, ಜೊತೆಗೆ ಒಂದು ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ನಮ್ಮ ಮಲ್ಲಿಕಾರ್ಜುನ ಮಾತಾಡ್ತಾ ಹೇಳಿದ್ರು, ಜೊತೆಗೆ ಹೆಂಗಾಗಿದೆ ಅಂತಂದ್ರೆ, ಕಾರ್ಯಕ್ರಮಗಳು ಸರ್ಕಾರಿ ಕಾರ್ಯಕ್ರಮಗಳು ಜಾಸ್ತಿ ಆಗಿರೋದ್ರಿಂದ ತಾಲೂಕು ಮಟ್ಟದ ಅಧಿಕಾರಿಗಳಿಗೂ ಸಹ ಪದೇ ಪದೇ ನಾವು ಹೇಳ್ತಾ ಇರ್ತೀವಿ. ಜೊತೆಗೆ ವಾಲಂಟ್ರೀಸ್ ಆಗಿ ಬರಲಿಲ್ಲ ಅಂತಂದ್ರೆ ಒತ್ತಾಯಪೂರ್ವಕ ಕರ್ಕೊಂಡು ಬರೋಕ್ಕಾಗಲಿಲ್ಲ.
ಎರಡು ಸಾವಿರದ ಎಂಟರಲ್ಲಿ ಅಂದಿನ ಕರ್ನಾಟಕ ಸರ್ಕಾರ ಕನಕದಾಸರ ಜಯಂತಿಯನ್ನ ಸರ್ಕಾರಿ ಕಾರ್ಯಕ್ರಮವಾಗಿ ಘೋಷಣೆ ಮಾಡಿದ ಪ್ರಯುಕ್ತ ಈ ದಿನ ನಾವು ಇಲ್ಲಿ ಕೃಷ್ಣರಾಜಪೇಟೆ ತಾಲೂಕು ಆಡಳಿತ ವತಿಯಿಂದ ಕನಕ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ನನಗೆ ಒಂದು ಭಾಸವಾದಂಥದ್ದು, ಇಲ್ಲಿ ಈ ವೇದಿಕೆಯಲ್ಲಿ ಒಂದು ಪ್ರಧಾನ ಭಾಷಣಕಾರರಾಗಿ ಮಮತಾ ಚಂದ್ರಶೇಖರ್ ಇದ್ದಾರೆ. ಇದೇ ವೇದಿಕೆಯಲ್ಲಿ ಮತ್ತೊಬ್ಬರು ಸಹೋದರಿ, ತಾಲೂಕಿನ ಪ್ರಥಮ ಇದು ಕೃಷ್ಣರಾಜಪೇಟೆ ಪಟ್ಟಣದ ಪ್ರಥಮ ಪ್ರಜೆ, ಪುರಸಭಾ ಅಧ್ಯಕ್ಷರು ಆದಂಥ ಪಂಕಜ ಪ್ರಕಾಶ್ ಅವರು ಇದ್ದಾರೆ. ಹಿಂದೆ ದಾಸಶ್ರೇಷ್ಠರು ಜಾತಿ ಮತಗಳ ನಡುವೆ ಇದ್ದಂಥ ಅಂಕುಡೊಂಕುಗಳನ್ನು ತಿದ್ದೋದಕ್ಕೋಸ್ಕರ, ಸಮಾಜದ ಸುಧಾರಣೆಗೋಸ್ಕರ ಹೋರಾಟ ಮಾಡದ ಸಂದರ್ಭ ಅವತ್ತಿತ್ತು. ಸ್ವತಂತ್ರ ಪೂರ್ವವಾಗಿ ಇದ್ದಂಥ ಸಂದಿಗ್ಧತೆಗಳು ಏನಿದ್ವು, ಸ್ವತಂತ್ರ ನಂತರದ ದಿನಗಳಲ್ಲಿ ಏನೇನಾದವು, ಆ ದಿಕ್ಕಿನಲ್ಲಿ ಅಂಬೇಡ್ಕರ್ ಅವರು ಪಟ್ಟಂಥ ಪರಿಶ್ರಮಗಳು, ಅವರು ಕೊಟ್ಟಂಥ ಕೊಡುಗೆಗಳು ನಮಗೆ ಏನು ಸಿಕ್ಕಿದೆ ಇವತ್ತಿಗೆ, ಮಹಿಳಾ ಸ್ವತಂತ್ರ ಸಿಕ್ಕಿರುವಂಥದ್ದಕ್ಕಾಗಲಿ ಇನ್ನೊಂದಕ್ಕಾಗಲಿ ಅಂಬೇಡ್ಕರ್ ಅವರನ್ನು ಕೂಡ ನಾವು ನೆನೆಸ್ಕೋಬೇಕು. ಹನ್ನೆರಡನೇ ದಶ ಶತಮಾನದ ಕಾಲದಲ್ಲಿ ಬಸವಣ್ಣನವರು ಹಾಕಿಕೊಟ್ಟಂಥ ಸರ್ವಧರ್ಮದ ವಿಚಾರಗಳು, ಜಾತಿಗಳನ್ನು ಸಮಾಜಗಳಲ್ಲಿ ಇರ್ತಕ್ಕಂಥ ಅಂಕುಡೊಂಕುಗಳನ್ನು ತಿದ್ದೋದಕ್ಕೆ ಹನ್ನೆರಡನೇ ಶತಮಾನದಲ್ಲಿ ನಡೆದಂಥ ಕ್ರಾಂತಿಗಳು. ಹಾಗಾಗಿ ಈಗ ಇವತ್ತಿನ ಸರ್ಕಾರದಲ್ಲಿ ಹಲವಾರು ಪುಣ್ಯಪುರುಷರ ಜಯಂತಿಗಳನ್ನ ಆಚರಣೆಗೋಸ್ಕರ ಸರ್ಕಾರಿ ರಜೆಗಳನ್ನ ಘೋಷಣೆ ಮಾಡಿ ಕಡ್ಡಾಯವಾಗಿ ಆಚರಣೆ ಮಾಡಬೇಕು ಅನ್ನೋಂಥ ಒಂದು ವಿಧಿವಿಧಾನಗಳನ್ನ ಅನುಸರಿಸ್ತಾ ಬಂದಿರತಕ್ಕಂಥದ್ದು ಕಾರಣ ಆದರೂ ಇಷ್ಟೇ. ಯಾಕೆ ಅಂದ್ರೆ ಒಬ್ಬ ವ್ಯಕ್ತಿ ಸತ್ತಾಗ ಸಾವಲ್ಲ, ಅವ್ರನ್ನ ನಾವು ಮರ್ತಾಗ ಸಾವು ಅಂತ ಹೇಳ್ತಾರೆ. ಹಾಗಾಗಿ ಹನ್ನೆರಡನೇ ಶತಮಾನದ ಬಸವಣ್ಣನವರನ್ನು ಕೂಡ ಇವತ್ತಿಗೂ ಚಿರಸ್ಥಾಯಿಯಾಗಿದ್ದಾರೆ. ಹದಿನೈದು ಹದಿನಾರನೇ ಶತಮಾನದ ಕನಕದಾಸರು ಕೂಡ ಇವತ್ತಿಗೂ ನಾವು ನೀವು ಎಲ್ಲರನ್ನೂ ಕೂಡ ಪ್ರತಿ ಹಂತದಲ್ಲಿ ನೆನೆಸ್ಕೊಳ್ತಕ್ಕಂಥದ್ದು. ಈಗ ಮೇಡಮ್ನವ್ರು ಹೇಳ್ತಾ ಇದ್ರು, ಮಾತು ಮಾತಿಗೆ ಒಂದೊಂದು ಕೀರ್ತನೆಗಳು ಬರ್ತಿದ್ವಂತೆ ಅವ್ರ ಹತ್ರ ಅಂತ. ಹಾಗೆ ಇವತ್ತಿಗೂ ಕೂಡ ಹಾಸ್ಯ ಚಟಾಕಿಯನ್ನ ಮಾಡ್ತಕ್ಕಂಥ, ಈಗ ನಾವು ಕೃಷ್ಣೇಗೌಡರು ಹಾಸ್ಯ ಚಟಾಕಿ ಮಾಡ್ತಾರೆ, ಅವ್ರು ಯಾವ ರೀತಿಯಾದಂಥ ಹಾಸ್ಯ ಅನ್ನೋಂಥದ್ದಕ್ಕೆ ಅದಕ್ಕೆ ಸೃಷ್ಟಿಗಾಗ್ಲಿ ಅಥವಾ ಬರವಣಿಗೆ ಆಗ್ಲಿ ಬರ್ಕೊಂಡಿರಲ್ಲ. ಸಮಯ ಸಂದರ್ಭವಾಗಿ ಸಂದರ್ಭೋಚಿತವಾಗಿ ಯಾವುದೇ ವಿಚಾರಗಳನ್ನ ಅವರು ಹಾಸ್ಯದ ರೂಪದಲ್ಲಿ ಜನರಿಗೆ ಮುಟ್ಟಿಸುವಂತ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಅದೇ ರೀತಿಯಾದಂಥ ಕೆಲಸಗಳನ್ನ ಅವತ್ತು ಕನಕದಾಸರು ಕೂಡ ಮಾಡಿದ್ದಾರೆ. ಅವರೊಬ್ರು ಹುಟ್ಟುತ್ತಾ ಒಂದು ಕುಲದಲ್ಲಿ ಹುಟ್ಟಿದ್ರೆ ಹೊರತು ಅವ್ರು ಯಾರನ್ನು ಕೂಡ ನಾನು ಇದೇ ಕುಲದಲ್ಲಿ ಹುಟ್ಟಬೇಕು ಅನ್ನೋಂಥದ್ದಲ್ಲ. ಆದ್ರೆ ಸಮಾಜದ ಅಂಕುಡೊಂಕುಗಳನ್ನ ತಿದ್ದಬೇಕಾದಂಥ ಸಂದರ್ಭದಲ್ಲಿ ಏನನ್ನ ನಾನು ಮಾಡಬೇಕು ಅನ್ನೋಂಥದ್ದು ಆ ಭಗವಂತನ ಚಿತ್ತದ ಮುಖಾಂತರ, ಭಗವಂತನ ಆದೇಶದ ಮುಖಾಂತರ ಅವರಿಗೆ ಆದದ್ದನ್ನ, ಅವರಿಗೆ ಸಿಕ್ಕಂಥದ್ದನ್ನ ಅವರ ಗುರುಗಳು ಮತ್ತು ಯಾವುದೇ ಒಂದು ಗುರಿ ಸಾಧನೆ ಮಾಡಬೇಕಾದ್ರೆ ಗುರಿ ಮುಂದೆ ಇರಬೇಕು, ಗುರಿ ಹಿಂದೆ ಇರಬೇಕು, ಗುರು ಹಿಂದೆ ಇರಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅವ್ರಿಗೂ ಕೂಡ ಗುರುಗಳ ಆಶೀರ್ವಚನ, ಭಗವಂತನ ಚಿತ್ತದ ಮುಖಾಂತರ ಅವರು ಕೂಡ ಸಮಾಜದಲ್ಲಿ ಏನೇನನ್ನ ಮಾಡಲಿಕ್ಕೆ ಸಾಧ್ಯವಾಯಿತೋ ಅದನ್ನ ಅವತ್ತಿಗೆ ಮಾಡಿದ್ದಾರೆ. ಆದರೆ ಅವತ್ತು ಮಾಡಿದಂಥ ಸಾಧನೆಗಳನ್ನ ನಾವು ಇವತ್ತಿಗೂ ಕೂಡ ತಿಳಿಸಕ್ಕೂ ಕೂಡ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂದ್ರೆ ನೋಡಿ, ಸರ್ಕಾರಿ ಕಾರ್ಯಕ್ರಮ ಮೂರನೇ ಒಂದು ಭಾಗದ ಜನಸಂಖ್ಯೆ ಜನಾಂಗ ಮಾಡುತ್ತೆ ಅನ್ನುವಂಥದ್ದು, ಇನ್ನೊಂದು ಕಡೆ ಸರ್ಕಾರಿ ಕಾರ್ಯಕ್ರಮ ಅನ್ನುವಂಥದ್ದು. ಈ ರೀತಿಯಾಗಿ ಏನಾಗ್ತಾ ಇದೆ, ನಮ್ಮ ಹಾಜರಾತಿ ಎಷ್ಟರ ಮಟ್ಟಿಗೆ ಇರುತ್ತೆ, ನಮಗೆ ಉತ್ಸಾಹ ಎಷ್ಟಿರುತ್ತೆ ಅನ್ನೋಂಥದ್ರ ದ್ಯೋತಕ ಯಾವುದು ಅಂತ ಅಂದ್ರೆ ನಮ್ಗಳ ಹಾಜರಾತಿ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಮೇಡಮ್ ಕೂಡ ಹೇಳಿದ್ರು, ಒಂಬತ್ತು ವರ್ಷದ ಹಿಂದೆ ನಾನು ಇಲ್ಲಿ ಒಂದು ಪ್ರಧಾನ ಭಾಷಣವನ್ನು ಮಾಡಿದ್ದೆ, ಅದಾದ ನಂತರ ಇವತ್ತು ಕೂಡ ಮತ್ತೆ ನನಗೆ ಪ್ರಧಾನ ಭಾಷಣವನ್ನು ಮಾಡುವಂಥ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಆದರೆ ಎರಡನೇ ಸಾರಿ ಬಂದು ಅವರು ಪ್ರಧಾನ ಭಾಷಣದ ಮುಖಾಂತರ ಅವರು ಪುರಂದರ ಕನಕದಾಸರ ಕೀರ್ತನೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣೆ ಕೊಟ್ಟಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವರು ಪರಿಷತ್ತನ್ನು ಕೂಡ ರಚನೆ ಮಾಡಿ ಅನ್ನುವಂಥ ಒಂದು ಆಗ್ರಹನೂ ಕೂಡ ಹೇಳಿದ್ದಾರೆ. ಆದರೆ ಪರಿಷತ್ತು ಇನ್ನೊಂದು ಆಗ್ತಕ್ಕಂಥದ್ದೆಲ್ಲ ಸರ್ಕಾರದ ಮಟ್ಟದಲ್ಲಿ ಆಗಬೇಕು. ನಮ್ಮ ಮಟ್ಟದಲ್ಲಿ ನಾವು ಯಾರೇ ಇರ್ಬೋದು, ಕನಕದಾಸರು ಇರ್ಬೋದು, ಬಸವೇಶ್ವರರು ಇರ್ಬೋದು, ಅಥವಾ ಕುವೆಂಪು ಅವರು ಇರ್ಬೋದು, ಕೆಂಪೇಗೌಡರು ಇರ್ಬೋದು, ಅವರ ಆದರ್ಶಗಳನ್ನು ಪಾಲನೆ ಮಾಡೋದಕ್ಕಿಂತ ಹೆಚ್ಚಾಗಿ ಅವರ ಆದರ್ಶಗಳು ಏನಿದ್ವು ಅಂತ ಪ್ರಜ್ಞಾವಂತ ಜನರುಗಳಿಗೆ ತಿಳುವಳಿಕೆ ಆಗ್ಬೇಕಾದಂಥ ಕಾರ್ಯಾಗಾರಗಳಾಗಬೇಕಾಗಿದೆ. ಯಾಕೆ ಅಂತ ಅಂದ್ರೆ ಹೆಚ್ಚು ಹೊತ್ತು ನಾವು ಯಾರನ್ನೂ ಕೂಡ
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.